ಎಲ್ಲರಿಗೂ welcome to B N Grow, this is Charan. Last Sunday ನಾವು ಬಿಗಿನರ್ಸ್ಗೋಸ್ಕರ ಟ್ರೇಡಿಂಗ್ ವ್ಯೂ ಯಾವ ಥರ ಇನ್ಸ್ಟಾಲ್ ಮಾಡ್ಕೋಬೇಕು ಅನ್ನೋದು ನೋಡಿದ್ವಿ ಆ ವಿಡಿಯೋದಲ್ಲಿ. ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಅದರ ಲಿಂಕ್ ಇದ್ರ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ, ಚೆಕ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟು ಟ್ರೇಡಿಂಗ್ ವ್ಯೂ ಇನ್ಸ್ಟಾಲ್ ಮಾಡಿದ್ಮೇಲೆ ಸ್ಟಾಕ್ ಮಾರ್ಕೆಟಲ್ಲಿ ಯಾವ್ಯಾವ ಎಷ್ಟು ಟೈಪ್ ಟ್ರೇಡರ್ಸ್ ಇರ್ತಾರೆ, ಒಂದು ಫಸ್ಟ್ ಟ್ರೇಡರ್ಸ್ ನೋಡ್ಕೊಳ್ಳಿ. ಇದೆಲ್ಲ ಬರ್ಕೊಳ್ಳಿ ನೋಟ್ಸ್, ನಿಮಗೆ ಮುಂದೆ ಮುಂದೆ ಬರೋ ವೀಡಿಯೋಸ್ಗೆ ಇದೆಲ್ಲ ಇಂಪಾರ್ಟೆಂಟು ಯೂಸ್ ಆಗ್ತವೆ. ಟ್ರೇಡರ್ಸ್ ಎಷ್ಟು ಟೈಪ್ ಇರ್ತಾರೆ ಅಂದರೆ ಇರ್ತಾರೆ ಅಂದರೆ first one long term, short term, swing traders, intraday traders, scalpers. Okay, ಇಷ್ಟಿರ್ತಾರೆ traders. ಈ ಥರ ಟ್ರೇಡರ್ಸ್ ಇರ್ತಾರೆ. ಮಾರ್ಕೆಟಲ್ಲಿ ಏನೇನು ಇರುತ್ತೆ ಅಂದರೆ options, futures, M C X ಅಂದರೆ ಕಮೋಡಿಟಿ, ಸ್ಟಾಕ್ಸ್, ಆಮೇಲೆ ಆಮೇಲೆ ಇಂಟರ್ನ್ಯಾಷನಲ್ ಮಾಡೋರಿಗೆ ಫಾರೆಕ್ಸ್, ಇವೆಲ್ಲ ಮಾರ್ಕೆಟಲ್ಲಿ ನಡೀತಾ ಇರ್ತವೆ. ಇಷ್ಟು ಇವು ಫಸ್ಟ್ ಬರ್ಕೊಂಡಿದ್ದು ಟ್ರೇಡರ್ಸ್, ಇವೆಲ್ಲ ಮಾರ್ಕೆಟಲ್ಲಿ ನಮ್ಮ ಮಾರ್ಕೆಟಲ್ಲಿ ನಡೆಯೋದು. ಈಗ ನೆ ಆಪ್ಷನಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಜನ ಆಪ್ಷನ್ ಮೇಲೆ ಇಂಟ್ರೆಸ್ಟ್ ಇರ್ತಾರೆ, ಎಲ್ಲರೂ ಮಾಡೋದು ಆಪ್ಷನ್ ಅದರಲ್ಲಿ. ಈಗ ಆಪ್ಷನ್ಸಲ್ಲಿ ಟೂ ಟೈಪ್ಸ್ ಇರ್ತವೆ, ಒಂದು ಆಪ್ಷನ್ ಬೈಯರ್, ಇನ್ನೊಬ್ಬರು ಆಪ್ಷನ್ ಸೆಲ್ಲರ್. ಓಕೆ, ಸೆಲ್ಲರ್, ಇವರು ಬೈಯರ್. ಸೆಲ್ಲರ್ ಅಂದರೆ ನೀವು ಪಿ ತಗೊಳ್ಳೋದು ಅಂದ್ಕೊಳ್ಳಿರ ಅಲ್ಲ. ಈಗ ಮತ್ತೆ ಆಪ್ಷನ್ ಬೈಯಿಂಗಲ್ಲಿ ಮತ್ತೆ ಟೂ ಟೈಪ್ಸ್ ಬರ್ತಾರೆ, ಒಂದು ಇಂಟ್ರಾಡೇ ಪ್ಲೇಯರ್ಸ್, ಇನ್ನೊಂದು ಬಿ ಟಿ ಎಸ್ ಟಿ ಅಂದರೆ ಪೊಸಿಷನ್ ತ್ರೀ ರೋಲ್ ಓವರ್ ಮಾಡ್ತಾರಲ್ಲ, ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಈ ಥರ ಇವ್ರು ಬರ್ತಾರೆ. ಓಕೆ, ಆಪ್ಷನ್ ಸೆಲ್ಲರ್ಸಲ್ಲಿ ಸೇಮ್ ಇರ್ತಾರೆ. ಓಕೆ, ಈಗ ನಾವು ಆಪ್ಷನ್ ಸೆಲ್ಲಿಂಗ್ ಬಗ್ಗೆ ಮಾತಾಡ್ತಾ ಇಲ್ಲ, ಅದಕ್ಕೆ ಆಪ್ಷನ್ ಸೆಲ್ಲಿಂಗ್ ಬೇಡ, ನೆಕ್ಸ್ಟ್ ಕ್ಲಾಸಲ್ಲಿ ಅದು ನೋಡೋಣ. ಈಗ ಫಸ್ಟ್ ಆಪ್ಷನ್ ಬೈಯಿಂಗ್. ಆಪ್ಷನ್ ಬೈಯಿಂಗಲ್ಲಿ ಮತ್ತೆ ಇದರಲ್ಲಿ ಎರಡು ಬರ್ತವೆ, ಒಂದು ಕಾಲ್ ಅಂತಾರೆ, ಒಂದು ಪುಟ್ ಅಂತಾರೆ. ಓಕೆ, ಒಂದು ಕಾಲ್ ಅಂತಾರೆ, ಒಂದು ಪುಟ್ ಅಂತಾರೆ. ಇದಕ್ಕೆ ಶಾರ್ಟ್ ಕಟ್ಟು ಸಿ ಇ ಅಂತಾರೆ, ಇದಕ್ಕೆ ಪಿ ಇ ಅಂತಾರೆ. ಓಕೆ, ಈ ವಿಡಿಯೋ ತುಂಬ ಬೇಸಿಕ್ ಇರ್ಬೋದು, ಬಟ್ ಬಿಗಿನರ್ಸ್ ಇಲ್ಲಿಂದ ಹೋದರೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಸ್ವಲ್ಪ ಅಡ್ವಾನ್ಸ್ ಇರೋರಿಗೆ ನಿಮ್ಗೆ ಇನ್ನೂ ಮುಂದೆ ಬರುತ್ತೆ, ನೀವು ಅಲ್ಲಿವರೆಗೂ ಸ್ವಲ್ಪ ಫಾಲೋ ಮಾಡಿ. ಅಲ್ಲಿಂದ ಸ್ಟಾರ್ಟ್ ಆದಮೇಲೆ ನಿಮಗೂ ಕೂಡ ಕ್ಲಾಸಸ್ ಬರ್ತವೆ. ಓಕೆ, ಈಗ ಸಿ ಇ ಪಿ ಇ ಆಯಿತು. ಆಪ್ಷನ್ ಬೈಯಿಂಗಲ್ಲಿ ಸಿ ಇ ಪಿ ಇ ಇರ್ತವೆ, ಶಾರ್ಟ್ ಕಟ್ ಅಂತಾರೆ ಇದನ್ನು, ಸಿ ಇ ಅಂತಾರೆ. ಕಾಲ್ ಅಂತ ಯಾರು ಸುಮಾರು ಜನ ಕರೆಯಲ್ಲ, ಸಿ ಇ ಅಂತಾರೆ, ಇಲ್ಲಾಂದರೆ ಪಿ ಇ ಅಂತಾರೆ. ಫಸ್ಟ್ ಶಾರ್ಟ್ ಕಟ್ ಅಂದರೆ ಏನು? ಶಾರ್ಟ್ ಕಟ್ ಒಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಬರ್ಕೊಂಬಿಡಿ. ಶಾರ್ಟ್ ಕಟ್ ಅಂದರೆ ನೋಡಿ, ಇ ಎನ್ ಅಂದರೆ ಎಂಟ್ರಿ, ಇದೆಲ್ಲ ಬರ್ಕೊಳ್ಳಿ, ಎಂಟ್ರಿ. ಓಕೆ, ಎಸ್ ಎಲ್ ಅಂದರೆ ಸ್ಟಾಪ್ ಲಾಸ್, ಸ್ಟಾಪ್ ಲಾಸ್. ಮೂರನೇದು ಟಿ ಆರ್ ಅಂದರೆ ಟಾರ್ಗೆಟ್, Target. T S L ಅಂದರೆ ಟ್ರೈಲಿಂಗ್ ಸ್ಟಾಪ್ ಲಾಸ್. ಬರ್ಕೊಳ್ಳಿ, ಇಲ್ಲಿ ಬರೆಯೋಕ್ಕೆ ಜಾಗ ಸಾಕಾಗಲ್ಲ. Trailing trailing stop loss. Okay, trailing stop loss. R S L ಅಂದರೆ remove stop loss, remove stop loss. Okay, ಇವೆಲ್ಲ ಶಾರ್ಟ್ ಕೀಸು. ಇವೆಲ್ಲ ಮುಂದೆ ಮುಂದೆ ಎಲ್ಲ ವೀಡಿಯೋದಲ್ಲೂ ನೀವು ಟ್ರೇಡ್ ಮಾಡಬೇಕಾದ್ರೆ ಪ್ರತಿ ಟ್ರೇಡ್ಗೂ ಬರ್ತವೆ ಇವು. ಓಕೆ, ಇದನ್ನು ಬರ್ಕೊಳ್ಳಿ. ಈಗ ಇನ್ನೂ ಸ್ವಲ್ಪ ಚೆನ್ನಾಗಿ ಡೌಟ್ ಬರ್ಬೋದು, ಎಂಟ್ರಿ ಅಂದರೆ ಏನು ಸರ್, ಸ್ಟಾಪ್ ಲಾಸ್ ಅಂದರೆ ಏನು ಸರ್ ಅಂತ. ತುಂಬ ಸಿಂಪಲ್ ನೋಡಿ. ನೀವು ಸ್ಟಾಕ್ ಮಾರ್ಕೆಟಲ್ಲಿ ಯಾವುದಾದ್ರೂ ನಿಮ್ಮ ಪ್ಯಾಟ್ರನ್ ಮೇಲೆ ನೀವು ಅನಾಲಿಸಿಸ್ ಮಾಡಿಕೊಂಡು ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗುತ್ತೆ ಅಂತ ನಿಮ್ಗೆ ಯಾವಾಗ ಕಾಣಿಸ್ತಾ ಇದೆ ಚಾರ್ಟ್ ಮೇಲೆ, ಆವಾಗ ನೀವು ಇಲ್ಲಿ ಸಿ ಬೈ ಮಾಡ್ತೀರಲ್ವ, ಇದನ್ನೇ ಎಂಟ್ರಿ ಅಂತಾರೆ. ನೀವು ಬೈ ಮಾಡಿದ್ಮೇಲೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನಿಮ್ಮ ಟಾರ್ಗೆಟ್, ನಿಮ್ಮ ಅನಾಲಿಸಿಸ್ ಹೇಳ್ತಾ ಇದೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಲ್ಲ, ಇದನ್ನೇ ಟಾರ್ಗೆಟ್ ಅಂತೀರ. ಬೈ ಮಿಸ್ಟೇಕ್ ನೀವು ತಗೊಂಡಿರೋ ಕಾಲ್ ಏನಾದರೂ ಫೇಲ್ ಆದರೆ ಇಷ್ಟೇ ರಿಸ್ಕ್ ಅಂತ ಕೊಟ್ಬಿಟ್ಟು ಆಚೆ ಬಂದುಬಿಡ್ತೀರಲ್ವ. ಮಿಸ್ಟೇಕ್ ಫೇಲ್ ಆದರೆ ಇಲ್ಲಿ ರಿಸ್ಕ್ ಕೊಟ್ಬಿಟ್ರೆ ಅಂದರೆ ಲಾಸ್ ತೊಗೊಂಡು ಆಚೆ ಬರ್ತೀರಲ್ಲ, ಇದನ್ನು ಎಸ್ ಎಲ್ ಅಂತಾರೆ, ಅಂದರೆ ಸ್ಟಾಪ್ ಲಾಸ್ ಅಂತಾರೆ. ಓಕೆ, ತುಂಬ ಬಿಗಿನರ್ ಇದ್ದರೆ ಇದು ಕೂಡ ಇರಲಿ, ಯೂಸ್ ಆಗುತ್ತೆ. ಓಕೆನಾ? ಈಗ ನೆಕ್ಸ್ಟು, ಓಕೆ ಸರ್, ಇದೆಲ್ಲ ಅರ್ಥ ಆಯಿತು. ಈಗ ನಾವು ಇಂಟ್ರಾಡೇ ಟೈಮ್ ಫ್ರೇಮ್, ಇಂಟ್ರಾಡೇಲಿ ಟ್ರೇಡ್ ಮಾಡ್ತಾ ಇದ್ದೀವಿ ಅಂದರೆ ಯಾವ ಟೈಮ್ ಫ್ರೇಮ್ನ ತಗೋಬೇಕು ಸರ್? ಟೈಮ್ ಫ್ರೇಮ್ ಎಲ್ಲಿ ತಗೋಬೇಕಂತ ಲಾಸ್ಟ್ ಮಂತ್ ಲಾಸ್ಟ್ ವೀಕಲ್ಲಿ ಹೇಳಿದ್ದೀನಲ್ವ, ಇಲ್ಲಿ ಸೆಲೆಕ್ಟ್ ಮಾಡಿದ್ರೆ ಇವೆಲ್ಲ ಸ್ಟಾರ್ ಮಾರ್ಕ್ ಮಾಡ್ಕೊಳ್ಳಿ ಅಂತ. ಯಾರಾದರೂ ಮಿಸ್ ಆಗಿದ್ರೆ ಮತ್ತೆ ನೋಡ್ಕೊಳ್ಳಿ. ಯಾರೋ ಕೀ ಮೇಲೆ ಪ್ರೆಸ್ ಮಾಡಿದ್ರೆ ಇಲ್ಲಿ ಏನೇನು ನಾನು ಸ್ಟಾರ್ ಮಾರ್ಕ್ ಮಾಡಿದ್ದೀನಿ ಇವೆಲ್ಲ ಸ್ಟಾರ್ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಈಗ ಇಂಟ್ರಾಡೇ ಮಾಡೋರು ಅದರಲ್ಲಿ ಇಬ್ಬರು ಇರ್ತಾರೆ. ಒಬ್ಬರು ಪ್ಯಾಟ್ರನ್ ತಗೊಂಡು ಟಾರ್ಗೆಟ್ಗೆ ವೇಟ್ ಮಾಡ್ತಾರೆ, ಡಿಸಿಪ್ಲಿನ್ ಟ್ರೇಡರ್ಸ್ ಇರ್ತಾರೆ. ಇನ್ನೊಬ್ಬರು ಇವ್ರಿಗಿಂತ ಅಡ್ವಾನ್ಸ್ ಇರ್ತಾರೆ, ಇವ್ರನ್ನ ಸ್ಕಾಲ್ಪರ್ಸ್ ಅಂತಾರೆ. ಓಕೆ, ಸ್ಕಾಲ್ಪಿಂಗ್ ಮಾಡ್ತಾರೆ ಅಂದರೆ ಸ್ವಲ್ಪ ಸ್ವಲ್ಪ ಮೂಮೆಂಟಮ್ ಕ್ಯಾಚ್ ಮಾಡ್ತಾರೆ. ಇವ್ರು ಯಾವ ಟೈಮ್ ಯೂಸ್ ಮಾಡಬೇಕು, ಇವ್ರು ಯಾವ ಟೈಮ್ ಯೂಸ್ ಮಾಡಬೇಕು ಅಂದರೆ ಸ್ಕಾಲ್ಪರ್ ಯಾರು ಸ್ಕಾಲ್ಪಿಂಗ್ ಮಾಡ್ತಾರೆ ಅವರು one minute to three minutes, ಇಲ್ಲಿ ಒಂದು ನಿಮಿಷದಿಂದ ಮೂರು ನಿಮಿಷವರೆಗೂ ಟೈಮ್ ಫ್ರೇಮ್ ಯೂಸ್ ಮಾಡ್ಕೋಬೋದು. ಡಿಸಿಪ್ಲಿನ್ ಆಗಿ ಪ್ಯಾಟ್ರನ್ಗೋಸ್ಕರ ವೆಯ್ಟ್ ಮಾಡಿ ಪ್ಯಾಟ್ರನ್ ಬಂದಮೇಲೆ ತಗೊಂಡು ಟಾರ್ಗೆಟ್ಗೋಸ್ಕರ ವೆಯ್ಟ್ ಮಾಡೋರು five minutes to fifty minutes ಈ ಟೈಮ್ ಫ್ರೇಮ್ ಯೂಸ್ ಮಾಡ್ಕೋಬೇಕು. ಓಕೆ, ಇದೇ ಯಾಕೆ ಯೂಸ್ ಮಾಡಬೇಕು ಸರ್ ಅಂದರೆ ಅದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಇದೇ ಟೈಮ್ ಫ್ರೇಮ್ ಯಾಕೆ ಯೂಸ್ ಮಾಡಬೇಕಂದ್ರೆ ಕೂಡ ಅದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಓಕೆ, ಯಾಕಂದರೆ ಒಂದೇ ಸಲ ಹೇಳ್ಕೊಂಡ್ರೆ ಅರ್ಥ ಆಗಲ್ಲ ನಿಮಗೆ. ಈಗ ಸಿ ಪಿ ಹೇಳ್ತಾ ಇದ್ರಲ್ಲ ಸರ್, ಸಿ ಅಂದರೆ ಏನು, ಪಿ ಅಂದರೆ ಏನು ಅಂತ ಒಂದು ಕ್ವಶನ್. ಸಿ ಇ ಅಂದರೆ ಮಾರ್ಕೆಟ್ ನೀವು ಇಲ್ಲಿಂದ ಮೇಲೆ ಹೋಗುತ್ತೆ ಅಂತ ನಿಮ್ಗೆ ಕಾಣಿಸ್ತಾ ಇದ್ದರೆ ಅನಿಸಿದ್ದಲ್ಲ, ಮೇಲೆ ಹೋಗುತ್ತೆ ಅಂತ ಅನಿಸ್ತಾರಂದ್ರೆ ಅನಿಸೋದನ್ನು ಮಾಡಬೇಡಿ. ಮಾರ್ಕೆಟಲ್ಲಿ ಬ್ಯಾಕ್ ಚಾರ್ಟ್ ಪ್ರಕಾರ ಅನಾಲಿಸಿಸ್ ಮಾಡಿಕೊಂಡು ನಿಮ್ಮ ಕಣ್ಮುಂದೆ ಕಾಣ್ತಾ ಇದ್ದರೆ ಚಾರ್ಟ್, ಅದನ್ನೇ ಅನಾಲಿಸಿಸ್ ಅಂತಾರೆ. ಅದನ್ನು ನೋಡಿಕೊಂಡೇ ನೀವು ಮಾಡಿ. ನನಗೆ ಇಲ್ಲಿಂದ ಮೇಲೆ ಹೋಗುತ್ತೆ ಅನ್ನೋ ಅನಿಸುತ್ತೆ ಅಂದರೆ ಅನಿಸಿದ್ದೆಲ್ಲ ವರ್ಕೌಟ್ ಆಗಲ್ಲ ಮಾರ್ಕೆಟಲ್ಲಿ, ಅಂಡರ್ಸ್ಟ್ಯಾಂಡ್? ಈಗ ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ನಿಮಗೆ ಟೆಕ್ನಿಕಲಾಗಿ ಕಾಣಿಸ್ತಾ ಇದೆ ಅಂದರೆ ಇಲ್ಲಿ ನೀವು ಸಿ ಇ ಬೈ ಮಾಡ್ತೀರಲ್ವ, ಈ ಬೈ ಮಾಡೋದ್ರಿಂದ ಮಾರ್ಕೆಟ್ ಮೇಲೆ ಹೋಗುತ್ತೆ. ಓಕೆ, ಈ ಮೇಲೆ ಹೋಗುತ್ತೆ ಅಂತ ನೀವು ಟ್ರೇಡ್ ತಗೊಳ್ಳೋದನ್ನು ಕಾಲ್ ಅಂತಾರೆ.
ಓಕೆ, ಕಾಲ್ ಅಂತಾರೆ. ಅದು ಗ್ರೀನ್ ಕ್ಯಾಂಡಲ್ಸ್ ಹೋಗ್ಬೇಕಾಗ. ಓಕೆ, ಮೇಲೆ ಹೋಗುತ್ತಲ್ಲ ಅದೆಲ್ಲ ಗ್ರೀನ್ ಎಲ್ಲಿ ಹೋಗುತ್ತೆ ಅದೆಲ್ಲ ನಿಮಗೆ ಕಾಲ್ ಸೈಡ್ ಬರುತ್ತೆ. ಪುಟ್ ಅಂದರೆ ಏನಂದರೆ ತುಂಬ ಸಿಂಪಲ್, ಸೇಮ್ ಲೆವೆಲಿಂದ ಇದು is equal to P, ಇವಾಗ ಬರ್ಕೊಂಡ್ರಲ್ಲ ಪಿ, ಇದು ಮಾರ್ಕೆಟ್ ಇಲ್ಲಿಂದ ಟೆಕ್ನಿಕಲ್ ಆಗಿ ನಿಮಗೆ ಫಾಲ್ ಆಗುತ್ತೆ ಅಂತ ಗೊತ್ತಾಗಿ ಕಾಣಿಸ್ತಾ ಇದ್ರೆ ಚಾರ್ಟ್ ಮೇಲೆ ನೀವು ಇಲ್ಲಿ ಪಿ ಬೈ ಮಾಡ್ತೀರಲ್ಲ, same price P by ಮಾಡ್ತೀರಲ್ಲ, ಪ್ರೈಸ್ ಪ್ರೈಸಲ್ಲಿ ಯಾವ್ದು ತಗೋಬೇಕು ಹೇಳ್ತೀನಿ. ಓಕೆ, ಪಿ ಬೈ ಮಾಡ್ತೀರಲ್ವ, ಇದನ್ನು ಪುಟ್ ಅಂತಾರೆ. ಪುಟ್ ತೊಗೊಂಡ್ಮೇಲೆ ಮಾರ್ಕೆಟ್ ಕೆಳಗಡೆ ಬರಬೇಕು, ಅಂದರೆ ನಿಮಗೆ ರೆಡ್ ಕ್ಯಾಂಡಲ್ಸ್ ಬರಬೇಕು. ಓಕೆ, ಇದಕ್ಕೆ ಅದಕ್ಕೆ ಇಲ್ಲಿ ಕಲರ್ ಕೂಡ ರೆಡ್ಡಲ್ಲೇ ಬರೀತಾ ಇದ್ದೀನಿ, ರೆಡ್ ಕ್ಯಾಂಡಲ್ಸ್ ಬರಬೇಕು. ಓಕೆ, ಇದು ಅರ್ಥ ಆಯ್ತಲ್ಲ? ಕಾಲ್ ಅಂದರೆ ಮೇಲೆ ಹೋಗಬೇಕು, ನಾವು ಕಾಲ್ ಪರ್ಚೇಸ್ ಮಾಡಿದ ಮೇಲೆ ಮಾರ್ಕೆಟ್ ಅಲ್ಲಿಂದ ಮೇಲೆ ಹೋಗಬೇಕು. ಪುಟ್ ಅಂದರೆ ನಾವೆಲ್ಲಿ ಪರ್ಚೇಸ್ ಮಾಡ್ತೀವೋ ಅಲ್ಲಿಂದ ಮಾರ್ಕೆಟ್ ಕೆಳಗಡೆ ಬರಬೇಕು, ಆಗ ನಿಮಗೆ ಪ್ರಾಫಿಟ್ ಬರುತ್ತೆ. ಓಕೆ, ಸರಿ ಸರ್, ಹೋಗಿ ಇಲ್ಲಿ ಬೈ ಮಾಡಬೇಕು, ಏನು ಬೈ ಮಾಡಬೇಕು ಸರ್ ಅಂದರೆ ತುಂಬ ಸಿಂಪಲ್. ಪ್ರೈಸಲ್ಲಿ ಮತ್ತೆ ಮೂರು ಟೈಪ್ಸ್ ಇರ್ತವೆ, ತ್ರೀ ಟೈಪ್ಸ್. ಕನ್ಫ್ಯೂಸ್ ಆಗಬೇಡಿ, ಸ್ವಲ್ಪ ವೀಡಿಯೋ ಇನ್ನೊಂದು ಸಲ ಬೇಕಾದರೆ ರಿವೈಂಡ್ ಮಾಡಿ ರಿವೈಂಡ್ ಮಾಡಿ ಕೇಳ್ಕೊಳ್ಳಿ. ಏನಾದರೂ ಡೌಟ್ಸ್ ಬಂದರೆ ನನಗೆ ಕಾಮೆಂಟ್ ಮಾಡಿ. ಓಕೆ, ಇದರಲ್ಲಿ I T M ಅಂತ ಒಂದಿರುತ್ತೆ, ಬರ್ಕೊಂಬಿಡಿ. ಓಕೆ, ನಿಮ್ಗೆ ಯೂಸ್ ಆಗುತ್ತೆ. I T M is equal to in the money, in the money ಬರ್ಕೊಳ್ಳಿ. A T M is equal to at the money. Okay, at the money, ಒಂದು ನಿಮಿಷ, ಅಟ್ the money. ಇನ್ನೊಂದಿರುತ್ತೆ O T M is equal to out of the money. Okay, ಈ ಮೂರು ಪ್ರೈಸು ನಡೀತವೆ ಮಾರ್ಕೆಟಲ್ಲಿ. ಈ ಮೂರು ಯಾವ್ದ್ಯಾವ್ದು ತೊಗೋಬೇಕು ಸರ್, ಯಾವತ್ತು ಯಾವತ್ತು ಯಾವ್ದು ತೊಗೋಬೇಕು ಸರ್ ಅಂದರೆ ಮುಂದೆ ಬರೋ ಕ್ಲಾಸಸ್ಸಲ್ಲಿ ಹೇಳ್ತೀನಿ. ಯಾವ್ದ್ಯಾವುದಕ್ಕೆ ಎಷ್ಟೆಷ್ಟು ಡಿ ಕೆ ಆಗುತ್ತೆ, ನೀವು ಯಾವ್ದು ತೊಗೊಂಡ್ರೆ ಪ್ರಾಫಿಟ್ ಆಗ್ತೀರಾ, ಯಾವುದಕ್ಕೆ ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಇದೆ, ಯಾವುದ್ರಲ್ಲಿ ಟ್ರೇಡ್ ಮಾಡಬೇಕು, ಯಾವುದ್ರಲ್ಲಿ ಡಿ ಕೆ ಅವಾಯ್ಡ್ ಮಾಡಬೇಕಂದ್ರೆ ಮಾಡಬೇಕು. ನೀವು ಜೀರೋ ಟು ಹೀರೋ ಹೀರೋ ಹೆಂಗೆ ಮಾಡ್ತೀರಲ್ವ ಟ್ರೇಡ್ಸ್, ಅದು ಕಾಮನ್ನ ಎಲ್ಲರೂ ಮಾಡ್ತಾರೆ. ಆ ಜೀರೋ ಟು ಹೀರೋ ಟ್ರೇಡ್ ಮಾಡಬೇಕಂದ್ರೆ ಯಾವ ಪ್ರೈಸ್ ತೊಗೋಬೇಕು, ಅದು ಯಾವಾಗ ತೊಗೋಬೇಕು, ಅದೆಲ್ಲ ನೆಕ್ಸ್ಟ್ ಬರೋ ವೀಡಿಯೋಸಲ್ಲೆಲ್ಲ ಬರುತ್ತೆ. ಸ್ಲೋ ಆಗಿ ಬರುತ್ತೆ, ನಿಧಾನಕ್ಕೆ ನೀವು ಬೇಸಿಕ್ಕಿಂದ ಬರ್ತಾಯಿದ್ರಿಂದ ಅದಕ್ಕೆಲ್ಲ ಕಲ್ತ್ಕೊಳ್ಳಿ. ಸಿ ಅಂದ್ರೇನು, ಪಿ ಅಂದ್ರೇನು, at the money, in the money, out of the money, ಇವೆಲ್ಲ ಕಲ್ತ್ಕೊಳ್ಳಿ. ಯಾವ ಟೈಮ್ ಫ್ರೇಮ್ ಯೂಸ್ ಮಾಡಬೇಕು, ಎಷ್ಟು ಟೈಪ್ ಟ್ರೇಡರ್ಸ್ ಇರ್ತಾರೆ, ಎಷ್ಟು ಟೈಪ್ಸ್ ಮಾರ್ಕೆಟಲ್ಲಿ ನಡೀತವೆ, ಇವೆಲ್ಲ ತಿಳ್ಕೊಳ್ಳಿ. ಓಕೆ, ಇದೆಲ್ಲ ಪ್ರೈಸ್. ಓಕೆನಾ? ಇದೆಲ್ಲ ಬರೆದಿಟ್ಕೊಳ್ಳಿ. ಇಷ್ಟು ಬರ್ಕೊಳ್ಳಿ. ಒಂದು ಮಾರ್ಕೆಟಲ್ಲಿ ಎಷ್ಟು ಟೈಪ್ ಟ್ರೇಡರ್ಸ್ ಇರ್ತಾರೆ, ಎಷ್ಟು ಟೈಪ್ ಮಾರ್ಕೆಟ್ಸ್ ರನ್ ಆಗ್ತವೆ, ಅಂದರೆ N S C B S C ಎಲ್ಲ, ಎನ್ ಎಸ್ ಸಿ ಒಳಗಡೆ ಎಷ್ಟು ನಡೀತವೆ, ಕಮೋಡಿಟಿ, ಫ್ಯೂಚರ್ಸು, ಆಪ್ಷನ್ಸು, ಸ್ಟಾಕ್ಸು ಇವೆಲ್ಲ ಎಷ್ಟು ನಡೀತವೆ, ಇದೆಲ್ಲ ಹೆಸರು ಬರೆದಿಟ್ಕೊಳ್ಳಿ. ಆಮೇಲೆ ಸಿ ಅಂದರೆ ಏನು, ಪಿ ಅಂದರೆ ಏನು ಆಯಿತು. ಓಕೆ, ಅದನ್ನು ಬರೆದಿಟ್ಕೊಳ್ಳಿ, ಕಾಲ್ ಪುಟ್ ಅಂತ. ನೆಕ್ಸ್ಟ್ Price at the money, A T M, O T M, I T M ಅಂದರೆ ಏನು ಅದೆಲ್ಲ ಬರೆದಿಟ್ಕೊಳ್ಳಿ. ಇವೆಲ್ಲ ಬೇಸಿಕ್ಸ್. ಓಕೆ, ಇವೆಲ್ಲ ಬೇಸಿಕ್ಸ್. ನೆಕ್ಸ್ಟ್ ಸಂಡೇಯಿಂದ ಯಾವ ಪ್ರೈಸ್ ಯೂಸ್ ಮಾಡಬೇಕು, ಯಾವ ಟೈಮಲ್ಲಿ ಇಂಟ್ರಾಡೇ ಮಾಡೋರು ಯಾವ ಟೈಮ್ ಫ್ರೇಮ್ ಯೂಸ್ ಮಾಡಬೇಕು, ಇದೆಲ್ಲ ಈ ಕ್ಲಾ ಇದು ಇದು ಕ್ಲಾಸ್ ಬರುತ್ತೆ. ಇಂಟ್ರಾಡೇ ಮಾಡೋರಿಗೆ ಯಾವ ಟೈಮ್ ಫ್ರೇಮ್ ಯೂಸ್ ಮಾಡಬೇಕು, ಇಂಟ್ರಾಡೇ ಮಾಡೋರು ಯಾವಾಗ ಟ್ರೇಡ್ ತೊಗೋಬೇಕು, ಇಂಟ್ರಾಡೇ ಟ್ರೇಡ್ ತೊಗೊಳ್ಳುವಾಗ ಅಟ್ the money ತೊಗೋಬೇಕಾ, ಇನ್ the money ತೊಗೋಬೇಕಾ, out of the money ತೊಗೋಬೇಕಾ, ಇದು ಬರುತ್ತೆ. ಇದರಲ್ಲಿ ಡಿ ಕೆ ಅಂದರೆ ಏನು ಅದು ಬರುತ್ತೆ. ನೆಕ್ಸ್ಟ್ ಎಕ್ಸ್ಪೈರಿ ದಿನ ಯಾವ ಥರ ಟ್ರೇಡ್ ಮಾಡ್ಕೋಬೇಕು, ಜೀರೋ ಟು ಇರೋ ಅವೆಲ್ಲ ನೆಕ್ಸ್ಟ್ ಕ್ಲಾಸಲ್ಲಿ ಬರ್ತಾ ಬರ್ತಾ ಬರುತ್ತೆ. ಬಟ್ ಏನಂದರೆ ನೀವು ಸ್ಲೋ ಆಗಿ ಕಲ್ತ್ಕೊಂಬರಲಿ ಅನ್ನೋದೇ ಇದ್ರ ಉದ್ದೇಶ. Last week intra trading install ಮಾಡಿರ್ತೀರ, ಈ ವಾರ ಇದು ಇದು ಬರ್ಕೊಳ್ಳಿ. ಪ್ರತಿಯೊಬ್ಬರು ಬರ್ದಿರೋದು ಕೂಡ ನೋಟ್ಸ್ ಸೆಂಡ್ ಮಾಡ್ಬೋದು ನೀವು, ನೋ ಪ್ರಾಬ್ಲಮ್. ಓಕೆ, ಇಲ್ಲ ಏನಾದ್ರು ಡೌಟ್ಸ್ ಇದ್ದರೆ ಕೂಡ ಕೇಳ್ಬೋದು. ನಾನು ಲಾಸ್ಟ್ ವೀಕಲ್ಲಿ ಹೇಳಿದೆ ವೀಡಿಯೋಗೆ ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋ ಬರುತ್ತಂತ. ಜೀರೋ ಪರ್ಸೆಂಟ್ ಸಪೋರ್ಟ್, ಏನು ಒಂದು ಪರ್ಸೆಂಟ್ ಕೂಡ ಯಾರಿಗೂ ಸಪೋರ್ಟ್ ಬಂದಿಲ್ಲ, ಯಾರು ಏನು ಮಾಡಿಲ್ಲ. ನೆಕ್ಸ್ಟ್ ನಿಮ್ಗೆ ಯಾರಿಗಾದ್ರೂ ಕ್ಲಾಸ್ ಇದೆ, ಅದು ಬರೋದೆಲ್ಲ ಫ್ರೀಯಾಗಿ ಅಲ್ವಾ. ನೆಕ್ಸ್ಟ್ ಕ್ಲಾಸಸ್ ಇದ್ದಾವೆ ಅಂದರೆ, ಕ್ಲಾಸಸ್ ಬರಬೇಕು ಅಂದರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದರೆ ಮಾತ್ರ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಆಗುತ್ತೆ, ಇಲ್ಲಾಂದರೆ ನಾನು ಅಪ್ಲೋಡ್ ಮಾಡಲ್ಲ. ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ನೋ ಪ್ರಾಬ್ಲಮ್. ನೆಕ್ಸ್ಟ್ ಯಾಕಂದರೆ ಆಪ್ಷನ್ ಬೈಯಿಂಗ್ ಕ್ಲಾಸಲ್ಲಿ ಬೇರೆ ಬೇರೆ ಕಡೆಯೆಲ್ಲ ಲಕ್ಷ ಲಕ್ಷ ಫೀಸ್ ಇದೆ. ಅದೆಲ್ಲ ಏನು ಫೀಸ್ ಇದೆ ಅದಕ್ಕೆಲ್ಲ ಹಂಡ್ರೆಡ್ ಟೈಮ್ಸು ಸ್ಟ್ಯಾಂಡರ್ಡ್ ಎಜುಕೇಷನ್ ಇರುತ್ತೆ, ಹಂಡ್ರೆಡ್ ಟೈಮ್ಸ್ ಬೆಸ್ಟ್ ಎಜುಕೇಷನ್ ಇರುತ್ತೆ ಇಲ್ಲಿ. ಅಟ್ಲೀಸ್ಟ್ ನೀವೊಂದು ಲೈಕು ಸಬ್ಸ್ಕ್ರೈಬ್ ಕೂಡ ಮಾಡಿಲ್ಲ ಅಂದರೆ ನಾನು ವೀಡಿಯೋ ಮಾಡಿ ಕೂಡ ವೇಸ್ಟು. ಓಕೆ, ನಾನು ಮಾಡಲ್ಲ. ಟೆಂತ್ ಸಾರಿ ತೌಸಂಡ್ ಸಬ್ಸ್ಕ್ರೈಬರ್ ಆದರೆ ಮಾತ್ರ ನೆಕ್ಸ್ಟು ಆಪ್ಷನ್ ಬೈಯಿಂಗ್ ಕ್ಲಾಸಸ್ ನಾವು ಕಂಟಿನ್ಯೂ ಆಗ್ತವೆ. ಇಲ್ಲಾಂದರೆ ಅನಾಲಿಸಿಸ್ ವೀಡಿಯೋ ಬರುತ್ತೆ. ನಮ್ಮನ್ನು ಫಾಲೋ ಮಾಡೋ ಲಿಮಿಟೆಡ್ ಸ್ಟೂಡೆಂಟ್ಸ್ ಇದ್ದಾರೆ, ಟ್ರೈನಿಂಗ್ ತೊಗೊಳ್ತಾರೆ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರು ಮಾತ್ರ ಫೋಕಸ್ ಮಾಡ್ತೀನಿ. Okay, thank you, have a great day, happy weekend.